ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಬೆಂಡೆಕಾಯಿ ಗ್ರೇವಿ ಅಥವಾ ಪಲ್ಯ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಎಳೆ ಬೆಂಡೆಕಾಯಿ ತುಂಬ ಚೆನ್ನಾಗಿದ್ದಾವೆ. ಈ ಥರ ಗ್ರೀನ್ ಕಲರ್ ಇರಬೇಕು. ಅವನ್ನ ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಗ್ಯಾಸಿನ ಮೇಲೆ ಒಂದು ಹಂಚಿಟ್ಟುಕೊಂಡಿದ್ದೀನಿ. ಅದಕ್ಕೆ ಬೆಂಡೆಕಾಯಿ ಹಾಕಿ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ. ಯಾಕಂದರೆ ಅದರಲ್ಲಿ ಲೋಳೆ ಥರ ಇರುತ್ತೆ ಆ ರಸ, ಅದು ಹೋಗಬೇಕು. ಅದಕ್ಕೋಸ್ಕರ ಹುರ್ಕೊಂಡ್ರೇ ಹೋಗೋದು, ಹಂಗೆ ಮಾಡೋದಕ್ಕೆ ಬರೋಲ್ಲ ಪಲ್ಯ. ಚೆನ್ನಾಗಿ ಒಂದು 2 ನಿಮಿಷ ಹುರ್ಕೋಬೇಕು ಲೋ ಫ್ಲೇಮಲ್ಲಿ ಇಟ್ಕೊಂಡು. ಬೆಂಡೆಕಾಯಿ ತುಂಬ ಒಳ್ಳೆಯದು ಹೆಲ್ತಿಗೆ. ಬೆಂಡೆಕಾಯಿ ಸಾಂಬಾರು ಹುಳಿ ಚೆನ್ನಾಗಿರುತ್ತೆ, ಪಲ್ಯ ಚೆನ್ನಾಗಿರುತ್ತೆ. ಬೆಂಡೆಕಾಯಿ ಒಳಗಡೆ ಒಂದು ಸ್ವಲ್ಪ ಮಸಾಲೆ ತುಂಬಿ ಕರೀತಾರೆ ಮದುವೆಗಳಲ್ಲಿ, ಅದು ತುಂಬ ಚೆನ್ನಾಗಿರುತ್ತೆ. ಮೋಷನ್ ಕ್ಲೀನ್ ಆಗೋದಕ್ಕೆ ಬೆಂಡೆಕಾಯಿ ನೈಟ್ ನೆನೆಟ್ಬಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ಆ ನೀರು ಕುಡಿದ್ರೆ ತುಂಬ ಒಳ್ಳೆಯದು. ಆಮೇಲೆ ಮಕ್ಕಳಿಗೆ ಮೆಮೊರಿ ಪವರು ತುಂಬಾ ಚೆನ್ನಾಗಿರುತ್ತೆ ಬೆಂಡೆಕಾಯಿ ತಿನ್ನೋದ್ರಿಂದ. 1-2 ನಿಮಿಷ ಹುರ್ಕೊಳ್ಳೋಣ ಇದನ್ನ. ಚೆನ್ನಾಗಿದ್ದಾವೆ ಎಳೆ ಬೆಂಡೆಕಾಯಿ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಬೇಗನೆ ಸಾಫ್ಟ್ ಆಗ್ತವೆ ಉಪ್ಪು ಹಾಕಿ ಹುರಿಯೋದ್ರಿಂದ. ಈಗ ಸ್ವಲ್ಪ ಆಗಿದ್ದಾವೆ, ಈಗ ಸಾಕು, ಇಷ್ಟಾದರೆ ಸಾಕು, ಸಾಫ್ಟ್ ಆಗಿದ್ದಾವೆ. ಈಗ ಇನ್ನೊಂದು ಬಾಣಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ ಒಗ್ಗರಣೆ ಹಾಕೋದಕ್ಕೆ ಪಲ್ಯಕ್ಕೆ. ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕೋಣ. ಈಗ ನೀರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವೆಲ್ಲ ಹಾಕೋಣ ಎಣ್ಣೆಗೆ. ಈಗ ಟೊಮೊಟೊ ಒಂದೆರಡು ಸಣ್ಣ ಟೊಮೊಟೊ ಹಾಕ್ತಾಯಿದ್ದೀನಿ.
ಕರಿಬೇವು ಹಾಕ್ತೀನಿ ಸ್ವಲ್ಪ. ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡೋಣ ಎಣ್ಣೆಯಲ್ಲಿ, ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೂ ಸ್ವಲ್ಪ ಉಪ್ಪು ಹಾಕ್ತೀನಿ, ಬೇಗನೆ ಸಾಫ್ಟ್ ಆಗ್ತವೆ. ಒಂದು ಪ್ಲೇಟ್ ಮುಚ್ಚಿಬಿಡೋಣ, ಚೆನ್ನಾಗಿ ಸಾಫ್ಟ್ ಆಗ್ತವೆ. ಒಗ್ಗರಣೆಯಲ್ಲಿ ಬೇಯಿಸೋದ್ರಿಂದ ಚೆನ್ನಾಗಿ ಇವು ಮಿಕ್ಸ್ ಮಾಡ್ತಾ ಇರಬೇಕಿಲ್ಲ ಅಂದರೆ ತಳ ಹಿಡಿದು ಬಿಡುತ್ತೆ. ಲೋ ಫ್ಲೇಮಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬ ಒಳ್ಳೆಯದು ಬೆಂಡೆಕಾಯಿ ಹೆಲ್ತಿಗೆ. ಈಗ ಬೆಂಡೆಕಾಯಿ ಹುರಿದಿದ್ನಲ್ಲ, ಬೆಂಡೆಕಾಯಿ ಎಲ್ಲ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಒಂದು ಕಪ್ಪು ನೀರು ಹಾಕೋಣ. ಇದು ಗ್ರೇವಿ ಥರ ಬರಬೇಕಲ್ವ ಪಲ್ಯ, ಒಣ ಒಣ ಇದ್ದರೆ ಚೆನ್ನಾಗಿರಲ್ಲ. ಒಂದು ಚಮಚ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಒಂದು ಚಮಚ ಅರಿಶಿನ ಪುಡಿ ಹಾಕೋಣ. ಒಂದು ಅರ್ಧ ಚಮಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಜೊತೆಗೆ ಒಂದು ಸ್ವಲ್ಪ ಖಾರದ ಪುಡಿ ಹಾಕೋಣ ಟೇಸ್ಟಿಗೆ.
ಈಗ ಸ್ವಲ್ಪ ಹಸಿದು ತೆಂಗಿನ ತುರಿ ಹಾಕ್ತಾಯಿದ್ದೀನಿ, ಫ್ರೆಶ್ ತೆಂಗಿನ ತುರಿ.
ಅದೊಂದು ಕಾಯಕ್ಕೆ.
ಈಗೆಲ್ಲ ಮಿಕ್ಸ್ ಮಾಡೋಣ.
ಮಿಕ್ಸಿಗೆ ಹಾಕೋದು ತುರಿಯಕ್ ಬರಲ್ಲ.
ಸೈಡಿಂದೆಲ್ಲ ಇದು.
ಚೆನ್ನಾಗಿ.
ಹಾ ಹಾ ತೂರದೇ ಇಲ್ಲ, ಸಣ್ಣಕೈತೆ ಮೋತಿ. ಅವರು ಸರಿಯಾಗಿ ಹೊಡ್ದಿಲ್ಲ, ಇನ್ನೂ ಸ್ವಲ್ಪ ಮಿಡಲ್ ಹೊಡಿಬೇಕು. ಮ್ಯಾಲ್ ಮೇಲೆ ಹಿಂಗ್ ಕಟ್ ಮಾಡ್ತಾರೆ.
ದೇವಸ್ಥಾನದೊಳಗೆಲ್ಲ ಅಷ್ಟೇ ಮತ್ತೆ.
ಇವ್ರು ಬನಶಂಕರಲ್ಲಿ.
ಚೆನ್ನಾಗಿ ಈಗ ಅದು ಎಲ್ಲ ಕಲಿಬೇಕು ಮಸಾಲೆ ಎಲ್ಲ, ಮತ್ತು ನೀರಿನ ಅಂಶನೂ ಎಲ್ಲ ಕುದಿಬೇಕಲ್ವ, ಅದಕ್ಕೋಸ್ಕರ. ತುಂಬ ಚೆನ್ನಾಗಿರುತ್ತೆ ಇದು ಗ್ರೇವಿ, ಬೆಂಡೆಕಾಯಿ ಗ್ರೇವಿ. ಈಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಆಗಲೇ ಹಾಕಿದ್ದೆ ಉಪ್ಪು, ಆದರೆ ರುಚಿಗೆ ಒಂದು ಸ್ವಲ್ಪ ತಕ್ಕಷ್ಟಿರಲಿ ಅಂತ ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ರೆಡಿ ಆಯಿತು, ಪಲ್ಯ ರೆಡಿ ಆಯಿತು. ಈಗ ನೋಡಿರಿ, ಚಪಾತಿ ಪಲ್ಯ ಸೌತೆಕಾಯಿ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಪಲ್ಯ ಚಪಾತಿ. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. Thank you friends.